ನಮಸ್ಕಾರ ಸ್ನೇಹಿತರೆ, ಈಗಾಗ್ಲೇ ನಾವು ಕಾವೇರಿ ಹೋರಾಟದ ಬಿಸಿಯನ್ನ ನೋಡಿ ಬಂದಿದ್ದೀವಿ. ಹಾಗೆ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಕೂಡ ಬರಗಾಲದ ಬೇಗೆಯನ್ನು ಕೂಡ ನಾವು ಅನುಭವಿಸಲೂಬಹುದು ಕೂಡ. ಇಂತಹ ಸಂದರ್ಭದಲ್ಲಿ ಕಾವೇರಿಯನ್ನ ಅಂದ್ರೆ ನೀರನ್ನ ನಾವೆಷ್ಟು ಮಿತವಾಗಿ ಬಳಸ್ತೇವೆ ಅಷ್ಟೇ ನಮ್ಮ ಜೀವನಕ್ಕೂ ಕೂಡ ಒಳ್ಳೇದು ಅನ್ನುವ ಸಂದರ್ಭದಲ್ಲಿ ಇಂತಹದೊಂದು ಘಟನೆ ನಮ್ಮೊಂದು ಏರಿಯಾದಲ್ಲಿ ನಡೆದಿದೆ. ಯಾವ್ದಪ್ಪ ಅಂತ ಹೇಳಿದ್ರೆ ಶ್ರೀ ಶಿರಡಿ ಸಾಯಿ ನಗರ್ ಥರ್ಡ್ ಕ್ರಾಸ್ ಎಂಬಲ್ಲಿ ನೋಡಿ ಹೀಗೆ ನೀರ್ ಪೋಲ್ ಆಗ್ತಾ ಇದೆ. ಹಾಗಾಗಿ ನಮ್ಮ ಮಾಧ್ಯಮ ಇಲ್ಲಿ ಬಂದಿದ್ದೀವಿ. ಏನ್ ಮಾಡೋದ್ರಿ, ನೀರನ್ನ ನಮ್ಮ ಜನತೆ ಮಿತವಾಗಿ ಬಳಸ್ತಾ ಇಲ್ಲ, ಹಾಗಾಗಿ ನೀರಿನ ಕೊರತೆ ಬರ್ತಿದೆ ಅನ್ನೋ ನಮ್ಮ ಸರ್ಕಾರಕ್ಕೆ ಈ ಕೂಗು ಕೇಳಲೇಬೇಕು. ಯಾಕಂದ್ರೆ ಇಲ್ಲಿನ ಸ್ಥಳೀಯರೇ ಈಗ ನೀರನ್ನ ವೇಸ್ಟ್ ಮಾಡಬಾರ್ದು, ವೇಸ್ಟ್ ಆಗ್ತಾ ಇದೆ, ಹೇಗಾದ್ರೂ ಗಮನಕ್ಕೆ ಬರ್ಲಿ ಅಂತೇಳಿ ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಸ್ಥಳೀಯರನ್ನ ಕೇಳೋಣ ಏನಾಗಿದೆ ಅಂತ ಹೇಳಿ ಬನ್ನಿ. ನಮಸ್ತೆ ಮೇಡಮ್, ನಿಮ್ ಹೆಸರು?
ನಮಸ್ತೆ, ಸೋನಾಲಿ ಅಂತ.
ಏನ್ ನಡೀತಿದೆ? ನೀವು ಕಂಪ್ಲೇಂಟ್ ಮಾಡಿದ್ದೀರಾ?
ಹಾ, ಸ್ಯಾಟರ್ಡೆ ವಾಟ್ಸ್ಆ್ಯಪ್ ಕಂಪ್ಲೇಂಟ್ ಮಾಡಿದ್ದೀನಿ, ಮತ್ತೆ ಮಂಡೇ ನಾನು ಕಾಲ್ ಮಾಡಿನೂ ಕಂಪ್ಲೇಂಟ್ ಮಾಡಿದ್ದೀನಿ.
ಎಷ್ಟು ದಿನ ಓಕೆ,
ಕಳಿಸ್ಕೊಡ್ತೀವಿ ಅಂತಾನೆ ಹೇಳ್ತಾ ಇದಾರೆ ಬಿಟ್ರೆ ಇನ್ನೂ ಯಾರು ಇಲ್ಲಿ ಬಂದಿಟ್ಟ ನೋಡ್ತಾ ಇಲ್ಲ. ಈ ಸಮಸ್ಯೆಗೆ ಪರಿಹಾರ ಅಂತೂ ಕೊಡ್ತಾನೆ ಇಲ್ಲ.
ಯಾರಿಗ್ ಮೊದ್ಲು ನೀವು ಕಂಪ್ಲೇಂಟ್ ಮಾಡಿರೋದು?
ನಾನು ಒನ್ ನೈನ್ ಒನ್ ಸಿಕ್ಸ್ಗೆ ಮೊನ್ನೆಲ್ಲ ಕಾಲ್ ಮಾಡಿದೆ. ಆಮೇಲೆ ವಾಟ್ಸ್ಆ್ಯಪ್ ಅಲ್ಲಿ ಒಂದು B W S S B complaint number ಇತ್ತು ವಾಟ್ಸ್ಆ್ಯಪ್, ಅದಕ್ಕೆ ನಾನು ಕಂಪ್ಲೇಂಟ್ ವಿಡಿಯೋ ಎಲ್ಲ ಹಿಡಿದು ಕಂಪ್ಲೇಂಟ್ ಎಲ್ಲ ಕಳಿಸಿ ಲೊಕೇಶನ್ ಕಳಿಸಿದ್ದೀನಿ.
ಓಕೆ, ಹಾ,
ಅದ್ರಲ್ಲೂ ನನಗೇನು ರೆಸ್ಪಾನ್ಸ್ ಸಿಕ್ಕಿಲ್ಲ.
ಹ್ಮ್
ಆಮೇಲೆ ಮತ್ತೆ ಇನ್ನೊಂದು ಮಂಡೇ ಮತ್ತೆ ಇದೇ ತರ ಹೋಗೋದ್ರಿಂದ ಮಂಡೇ ನಾನು ಕಾಲ್ ಮಾಡಿ ಒನ್ ನೈನ್ ಒನ್ ಸಿಕ್ಸ್ ಅವಾಗ ಎತ್ತಿದ್ರು.
ಹ್ಮ್
ಅವತ್ತು ನಾನು ಕಾಲ್ ಮಾಡಿದೆ. ಅವತ್ತು ಒಂದು ಲೇಡಿ ಇದು ಮಾಡಿ ಅವರು ಡಾಕೆಟ್ ನಂಬರ್ ಎಲ್ಲ ಕಳಿಸಿದ್ದಾರೆ.
ಓಕೆ,
ನಾವು ಕಳಿಸ್ಕೊಡ್ತೀವಿ, ನಮ್ಮ ಪ್ರಾಜೆಕ್ಟ್ ಮ್ಯಾನೇಜರ್ ಅವ್ರು ಯಾರು ಆ ಏರಿಯಾಗೆ ಬರ್ತಾರೋ ಅವ್ರನ್ನ ನಾವು ಕಳಿಸ್ತೀವಿ ಅಂದ್ರು. ಅದ್ರ ಮಂಡೇಯಿಂದ ಇಲ್ಲಿ ಯಾರು ಬಂದಿಲ್ಲ.
ಎಷ್ಟು ದಿನ ಆಯ್ತು ಮೇಡಮ್ ಈ ತರ ನೀರ್ ಹೋಗ್ತಾ ಇದ್ದು?
ಇದು ಒಂದು ಶನಿವಾರ ಬಿಟ್ರು, ಅದೇ ತರ ಗುರುವಾರ, ಶನಿವಾರ, ಸೋಮವಾರ ಹಾಗೆ ಒಂದಿನ ಬಿಟ್ಟು ಒಂದಿನ ಬಿಡೋದ್ರಿಂದ ಒಂದ್ ವಾರದಿಂದ ಹೀಗೆ ಆಗ್ತಿದೆ.
ಸಾಮಾನ್ಯ ದಿನಗಳಿಗೆ ಹೋಲಿಕೆ ಮಾಡಿದ್ರೆ ಇಲ್ಲಿ ನೀರಿನ ಅಭಾವ ಏನಾದ್ರೂ ಇರುತ್ತಾ, ಅಥವಾ ಇಲ್ಲ ನೀರಿಗೆಲ್ಲ ಚೆನ್ನಾಗೇ ಇದೆ, ಆತರ ಏನು ಸಮಸ್ಯೆ ಇಲ್ಲ ಅಂತ ಏನಾದ್ರು ಇದೆಯಾ?
ಇಲ್ಲ, ನಾವು ಇವಾಗಲೇ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ನನಗೆ ಗೊತ್ತಿಲ್ಲ, ಈಗ ಯಾರನ್ನಾದ್ರೂ ಕೇಳ್ಬೇಕು ಬಗ್ಗೆ.
ಓಕೆ, ಈ ತರ ಈಗ ನೀರ್ ಪೋಲ್ ಆಗ್ತಾ ಇದೆ, ಆದ್ರೆ ಸರ್ಕಾರ ಒಂದ್ ಟೈಮ್ ಅಲ್ಲಿ ಬರಗಾಲ ಬಂತು ಅಂತ ಹೇಳಿದ್ರೆ, ನೀರ್ ಇಲ್ಲ ಅಂತ ಹೇಳಿದ್ರೆ ಜನಗಳೇ ಮಿತವಾಗಿ ಬಳಸ್ತಾ ಇಲ್ಲ, ಏಕಾಬಿಕ್ಕಿಯಾಗಿ ನೀರನ್ನ ಬಳಸ್ತಾ ಇದ್ದಾರೆ, ಹಾಗಾಗಿ ನೀರಿನ ಕೊರತೆ ಬರ್ತಾ ಇದೆ, ಮಳೆ ಇಲ್ಲ ನಾವೇನ್ ಮಾಡೋಣ ಅಂತ ನಮ್ಮ ಮೇಲೆ ದೂರ ಆಗ್ತಾರೆ. ಇಂತಹ ಸಂದರ್ಭದಲ್ಲಿ ಈ ತರ ನೀರ್ ಹೋಗ್ತಾ ಇದೆ, ಸರ್ಕಾರಕ್ಕೆ ನೀವೇನ್ ಹೇಳ್ತೀರಾ? ಯಾಕಂದ್ರೆ ಇಂತಹ ಘಟನೆಗಳು ಕೇವಲ ನಮ್ಮ ಈ ತರ ಸ್ಥಳದಲ್ಲಿ ಅಂತ ಅಲ್ಲದೆ ಎಷ್ಟೋ ಕಡೆ ಕೂಡ ನಡೀತಾ ಇರುತ್ತೆ. ರೆಸ್ಪಾನ್ಸ್ ಕೂಡ ಅದೇ ರೀತಿನೇ ಮಾಡದೆ ಬೇಜವಾಬ್ದಾರಿ ತರನೇ ತೋರಿಸಿರ್ತಾರೆ. ಏನ್ ಹೇಳ್ತೀರಾ ನೀವು ಸರ್ಕಾರಕ್ಕೆ ಇದ್ರ ಬಗ್ಗೆ?
ಸರ್ಕಾರ ಜನದ ಮೇಲೆ ಹಾಕಿದಾಗ ಜನಗಳು ನಾವು ಕಂಪ್ಲೇಂಟ್ ಮಾಡ್ತಾ ಇದೀವಿ ಸರ್ಕಾರಕ್ಕೆ, ಆದ್ರೆ ಅವರು ಇದನ್ನ ಬಂದು ಇದ್ರ ಪರಿಹಾರ ಕೊಡ್ತಾ ಇಲ್ಲ ಅವರು. ಮತ್ತೆ ಹೇಗೆ ಅವ್ರು ಡೈರೆಕ್ಟ್ ಇವಾಗ ಒಂದು ಏನಂದ್ರೆ ಸರ್ಕಾರ ಮಿನಿಸ್ಟ್ರು ಯಾರೇ ಆಗ್ಲಿ ಅವ್ರಿಗೆ ಜನ ಅನ್ನೋದು ಒಂದು ಕಾಮನ್ ವರ್ಡ್ ಆಗ್ಬಿಟ್ಟಿದೆ, ಜನಗಳ ಮೇಲೆ ಹಾಕೋದು ಒಂದು ಕಾಮನ್ ವರ್ಡ್ ಆಗ್ಬಿಟ್ಟಿದೆ ಅಷ್ಟೇ ಮೇಡಮ್. ಏನೇ ಆಗ್ಲಿ ತೊಂದ್ರೆ ಜನಗಳಿಂದ, ಆದ್ರೆ ಜನಗಳಿಂದ ಅವರು ವೋಟಿಂಗ್ಸ್ ತಗೊಳ್ತಾ ಇದಾರೆ, ಇದ್ ಮಾಡ್ತಾರೆ, ಅವ್ರಿಗೆ ಪರಿಹಾರ ನೀಡ್ಬೇಕನ್ನೋದು ಅವ್ರ ಮೈಂಡ್ ಅಲ್ಲಿ ಯಾವಾಗ್ಲೂ ಬರ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ನಾವೇ ಜನಗಳೇ ಕಂಪ್ಲೇಂಟ್ ಮಾಡ್ತಾ ಇದೀವಿ, ಈ ತರ ನೀರ್ ವೇಸ್ಟ್ ಆಗ್ತಿದೆ ಬಂದು ಸರಿ ಮಾಡಿ ಅಂತ, ಆದ್ರೆ ಅವ್ರು ಬರ್ತಾ ಇಲ್ಲ.
ಅಂದ್ರೆ ನಿಮ್ ಪ್ರಕಾರ ಹೇಳ್ತಾ ಇದ್ದೀರಾ, ಮಾಧ್ಯಮಗಳಿಗೆ ಆಗಿರ್ಬೋದು ಅಥವಾ ಜನಗಳಿಗೆ ಆಗಿರ್ಬೋದು, ಕಾಣಿಸ್ತಾ ಇರೋದು ಸರ್ಕಾರ ಕೆಲಸ ಮಾಡ್ತಾ ಇದೆ, ಜನರು ನೀರನ್ನ ಮಿತಿಯಾಗಿ ಬಳಸ್ತಾ ಇಲ್ಲ. ಏನ್ ಕಾವೇರಿ ಹೋರಾಟ ಬರುತ್ತೆ ಅವಾಗೆಲ್ಲ ಸರ್ಕಾರ ಹೇಳೋದು ಒಂದೇ, ನಾವೇನ್ ಮಾಡಕ್ಕಾಗುತ್ತೆ, ಬರಗಾಲ, ಜನರಿಗೆ ನೀರ್ ಬೇಕು ಅಂದ್ರೆ ಮಿತವಾಗಿ ಬಳಸ್ಬೇಕು ಅಂತ ನಮ್ಮ ಮೇಲೆ ಆಗ್ತಾ ಇದಾರೆ. ಇಂತಹ ಸಮಸ್ಯೆ ಬಂದಾಗ ಅವ್ರ ತಲೆ ಹಾಕೋದಿಲ್ಲ, ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಆಗ್ತಾ ಇಲ್ಲ. ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಈ ತರನೇ ಸಮಸ್ಯೆ ಹಲವಾರು ಕಡೆ ನಡೀತಾ ಇರುತ್ತೆ. ಸರ್ಕಾರ ಇದ್ರ ಬಗ್ಗೆ ಗಮನವನ್ನ ತೆಗೆದುಕೊಳ್ಳಬೇಕು. ಇನ್ನೊಬ್ರು ನಮ್ ಜೊತೆ ಇದ್ದಾರೆ, ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ಅಶ್ವಥ್ ಅಂತ.
ಸರ್ ನಿಮ್ಮ ಹೆಸರು? ಸರ್, ಈಗಾಗ್ಲೇ ಹೇಳ್ತಿದ್ದಾರೆ ಸೋಮವಾರದಿಂದ ಈ ತರ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ ಅಂತ ಹೇಳಿ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಥವಾ ಸರ್ಕಾರಕ್ಕೆ ನೀವು ಇದ್ರ ಬಗ್ಗೆ ಏನ್ ಮಾತಾಡ್ತೀರಾ?
ಅಲ್ಲಲ್ಲ, ಇದು ಸಂಬಂಧಪಟ್ಟಾಗೆ ನಾವು P W S S B concern engineer ಆಗಲಿ ಅಥವಾ ಅವ್ರ ಸಂಬಂಧಪಟ್ಟ ಸಪೋರ್ಟಿಂಗ್ ಸ್ಟಾಫ್ ಆಗಲಿ, ಅವ್ರು ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದೀವಿ. ಕಳಿಸ್ತೀವಿ ಕಳಿಸ್ತೀವಿ ಅಂದ್ರು ಯಾರು ಬಂದಿಲ್ಲ. ಇದು ಬಹಳ ಒದ್ದಾಡಿದ್ದು ಇದೇ ಹೋದ ಮೇನಲ್ಲಿ ಬಿಸಿಗಾಲದಲ್ಲಿ ಬೇಸಿಗೆಗಾಲದಲ್ಲಿ ನೀರಿಲ್ಲದೆ ಬಹಳ ಒದ್ದಾಡಿದೀವಿ. ಸಾವಿರಾರು ರೂಪಾಯಿ ಕೊಟ್ಟು ನಾವು ಟ್ಯಾಂಕರ್ ನೀರು ಹಾಕಿಸ್ಕೊಂಡಿದ್ದ ದಿನಗಳು ಇದೆ. ಅಂಥದ್ರಲ್ಲಿ ಇಷ್ಟೊಂದು ನೀರು ಹೋಗ್ತಿದೆ, ಬಹಳ ಅನ್ಯಾಯ ಆಗ್ತಿದೆ, ಯಾರಿಗೂ ಅನುಕೂಲ ಆಗ್ತಿಲ್ವಲ್ಲ. ಯಾರು ಉಪಯೋಗಿಸಿದ್ರೆ ಪರವಾಗಿಲ್ಲ, ಇದು ಬಹಳ ನೋವಿನ ಸಂಗತಿ ಅಂತ ಹೇಳಬಹುದು. ಖಂಡಿತ ಆದಷ್ಟು ಬೇಗ, ಈಗಾಗಲೇ ಬಹಳ ಟೈಮ್ ವೇಸ್ಟ್ ಆಗಿದೆ, ಇನ್ನಾರೋ ಬಂದು ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕೆಂದ್ರೆ ನೀರ್ ಅನ್ನೋದು ಬಹಳ ಮುಖ್ಯವಾದ ವಿಷಯ, ಅದಿಲ್ಲದೆ ಏನೂ ಆಗಲ್ಲ. ಹಾಗಾಗಿ ಬಹಳ ಇಮಿಡಿಯೇಟ್ ಆಕ್ಷನ್ ತಗೊಂಡ್ರೆ ಬಹಳ ಒಳ್ಳೇದು ಅಂತ ಅನ್ಸುತ್ತೆ.
ಈಗ ನನ್ನೊಂದು ಪ್ರಶ್ನೆ ಸರ್, ಈಗ ನಿಮ್ಗೆ ನೀರಿಲ್ಲ, ಕೆಲವು ಸಮಯದಿಂದ ನಾವು ಟ್ಯಾಂಕರ್ ನಿಂದ ನೀರ್ ತರ್ಸಿದ್ವಿ ಅಂತ ಹೇಳಿದ್ರಲ್ವಾ, ಅಂತ ಸಂದರ್ಭದಲ್ಲೂ ನೀವು ಸರ್ಕಾರಕ್ಕೆ ಅಥವಾ ಸಂಬಂಧಪಟ್ಟವ್ರಿಗೆ ಕಂಪ್ಲೇಂಟ್ ಮಾಡಿದ್ರಾ?
ಹೇಳಿ. ಹೌದು, ಅಲ್ಲ ತಿಳಿಸಿದ್ವಿ. ಅವಾಗ ಏನಾಗಿತ್ತು ಅಂದ್ರೆ, ಅವಾಗ ಬೋರ್ವೆಲ್ ಈಲ್ಡ್ ಕಮ್ಮಿ ನಮ್ಗೆ. ಆಕ್ಚುಲಿ ಈ ಏರಿಯಾದಲ್ಲಿ ಕಾವೇರಿ ಇಲ್ಲ, ನಮ್ಗೆ ಬೋರ್ವೆಲ್ ಮೇಲೆ ಡಿಪೆಂಡ್ ನಾವು.
ಹ್ಮ್
ಇಲ್ಲಿ ನಾಲ್ಕೈದು ಕ್ರಾಸ್ಗಳು.
ಹ್ಮ್
ಬೋರ್ ಸಮ್ಮರ್ ಬಂದಾಗ ಬೋರ್ವೆಲ್ ಲೆವೆಲ್ ಕೆಳಗೆ ಹೋಗಿ ನೀರ್ ಇರ್ಲಿಲ್ಲ. ನೀರಿಂದ ಸಮಸ್ಯೆ ಆಗಿ ಎಲ್ಲ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ವಾರ ಕೊಂಡ್ಕೊಂಡು ಇದರಿಂದ ಟ್ಯಾಂಕರ್ ಮೂಲಕ.
ಹ್ಮ್
ಆ ನಂತರ ತಿರ್ಗಾ ಸ್ವಲ್ಪ ಸುಧಾರಣೆ ಆಯ್ತು. ಹಾಗಾಗಿ ತಿರ್ಗಾ ಬೋರ್ವೆಲ್ ನೀರು ಬರ್ತಾ ಇದೆ.
ಹ್ಮ್
ಹಾಗಾಗಿ ಅನುಭವಿಸಿದ್ದಿದೆ ನಾವು ನೀರಿಲ್ಲದೆ, ಹಾಗಾಗಿ ಬಹಳ ಜಾಸ್ತಿ ನೋವು ಆಗ್ತಿದೆ ಎದುರು ನೋಡಿ.
ಹಾ ಓಕೆ, ಇದ್ರ ಬಗ್ಗೆ ನೀವು ಸಮಸ್ಯೆಯನ್ನ ಎದುರಿಸಿರೋದ್ರಿಂದ ನೀವು ನೀರನ್ನ ವೇಸ್ಟ್ ಮಾಡೋದಕ್ಕೆ ನೀವು ಇಷ್ಟಪಡ್ತಾ ಇಲ್ಲ.
ಇನ್ನು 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 ಹೌದು, ಖಂಡಿತ.
ಸರ್ ನನಗೆ ಇನ್ನೊಂದ್ ಮಾತು, ಎಷ್ಟು ದಿನ ತೆಗೆದುಕೊಂಡ್ರು ಸರ್ ಅವತ್ತು ಸಮಸ್ಯೆಯನ್ನ ನೀವು ಕಂಪ್ಲೇಂಟ್ ಮಾಡಿದಾಗ ನೀರಿಂದ ಸಮಸ್ಯೆನ ಬಗೆಹರ್ಸಕ್ಕೆ ಅವರು?
ಅಂದ್ರೆ ಅವಾಗ ಏನ್ ಹೇಳಿದ್ರು ಅಂದ್ರೆ, ಕಾವೇರಿ ನೀರಿಗೆ ಕೂಡ ಸದ್ಯಕ್ಕೆ ಬರುತ್ತೆ, ಅಲ್ಲಿ ಬೋರ್ವೆಲ್ ಆದ್ರೆ ಬೋರ್ವೆಲ್ ಏನಾಗುತ್ತೆ ಅಂದ್ರೆ ಈಲ್ಡ್ ಇರ್ಲಿಲ್ಲ, ತಿರ್ಗಾ ಅದನ್ನ ಇಳಿಸಿ ಕೆಳಗೆ ತಿರ್ಗಾ ಇಂಪ್ರೂವ್ ಮಾಡಿದ್ರು.
ಹ್ಮ್ ಹ್ಮ್
ಇಲ್ಲದ್ರೆ ಬೋರ್ವೆಲ್ ಒಂದ್ ಲೆಕ್ಕದಲ್ಲಿ ಬರ ಅಂದ್ರೆ ತುಂಬಾ ದೊಡ್ಡ ಫ್ಯಾಮಿಲಿಗಳಿಗಾದ್ರೆ
ಆಗುತ್ತೆ, ಕರೆಂಟ್ ಪಾಸ್ ಆಗುತ್ತೆ. ಇಲ್ಲಿನ ಜನತೆಗಾಗಿರ್ಬೋದು, ವಾಹನಗಳಿಗಾಗಿರ್ಬೋದು, ಆಡುವ ಮಕ್ಕಳಿಗಾಗಿರ್ಬೋದು, ಎಲ್ಲರಿಗೂ ಇದು ಸಮಸ್ಯೆನೆ ಅಲ್ವಾ ಸರ್? ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ರ ನೀವು ಮರದ ಬಗ್ಗೆ, ವೈಯರ್ ಬಗ್ಗೆ ಏನಾದ್ರು?
ಬೆಸ್ಕಾಂನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದೆ, ಅವ್ರ ಡಾಕೆಟ್ ನಂಬರ್ ಸಹ ಕೊಟ್ಟಿದ್ದರು, ಫಾಲೋ ಅಪ್ ಮಾಡಿತ್ತು, ಬಟ್ ಲೇಟ್ ಆಗಿದೆ.
ಹ್ಮ್ ಹ್ಮ್
ಬಟ್ ಇವತ್ತೇನೋ ಬರ್ಕೊಂಡ್ ಕಾಣ್ತಾ ಇದೆ, ಇವತ್ತು ಬಂದು ಮಾಡೋಂಗ್ ಕಾಣ್ತಾ ಇದೆ.
ಬೆಸ್ಕಾಂ ಅವ್ರಿಗೆ ಕೂಡ ಕಂಪ್ಲೇಂಟ್ ಮಾಡಿ ಅದು ಕೂಡ ತಡ ಆಗಿದೆ.
ತಡ ತಡ ಆಗಿ ತಡ ಆಗಿ ಖಂಡಿತ.
ಸ್ನೇಹಿತರೆ, ಹಾಗಾದ್ರೆ ಏನ್ ಮಾಡ್ತಿದೆ ಸರ್ಕಾರ, ಏನ್ ಮಾಡ್ತಾ ಇದೆ ನಮ್ಮ B B M P? Complaint raise ಮಾಡುವಕ್ಕಿಂತ ಮುಂಚೆನು ನಮ್ಮ ಸುತ್ತಮುತ್ತ ಪರಿಸ್ಥಿತಿ ಹೀಗಿದೆ ಅನ್ನೋದ್ರ ಬಗ್ಗೆ ತಲೆ ಹಾಕೋದಿಲ್ಲ.
ಮುಗೀತು, ಪರವಾಗಿಲ್ಲ. ಆದ್ರೆ ಕಂಪ್ಲೇಂಟ್ ರೇಸ್ ಮಾಡಿ ಆದ್ಮೇಲೆ ಕೂಡ ಇಂತಹ ಸಮಸ್ಯೆ ಅಂತ ಬಂದಾಗ ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ? ಇಂತಹ ಸಮಸ್ಯೆಗೆ ಬೆಸ್ಕಾಂ ಅವರಿಗೆ ತಿಳಿಸಿ ಆಗಿದೆ, ಕಂಪ್ಲೇಂಟ್ ರೇಸ್ ಮಾಡಿ ಆಗಿದೆ, ಇನ್ನೂ ಕೂಡ ಅದ್ರ ಸಮಸ್ಯೆ ಬಗೆಹರಿದಿಲ್ಲ. ಇನ್ನು ನೀರಿನ ಸಮಸ್ಯೆ ಅಂತ ಬಂದಾಗ ಈ ಸಮಸ್ಯೆ ಕೂಡ ಬಗೆಹರಿತಾ ಇಲ್ಲ. ಇನ್ನು ಯಾವಾಗ ಈ ಸಮಸ್ಯೆ ಬಗೆಹರಿಯೋದು? ಯಾಕಂದ್ರೆ ಇಂತಹ ಸಮಸ್ಯೆಗಳೇ ಅಲ್ವಾ ತಕ್ಷಣಕ್ಕೆ ಬಗೆಹರಿಬೇಕಾಗಿದ್ದು. ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಸರಿ ಆಯ್ತು, ಇದ್ರ ಬಗ್ಗೆ ನಾವೆಲ್ಲರೂ ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ ನಮ್ಮ ಸಚಿವರಾದಂತಹ ಕೃಷ್ಣ ಬೈರೇಗೌಡರೇನಿದ್ದಾರೆ ಇದ್ರ ಬಗ್ಗೆ ಗಮನವನ್ನ ತಗೊಳ್ ತಗೊಳ್ಬೇಕು, ಇದ್ರ ಬಗ್ಗೆ ಕ್ರಮವನ್ನ ತಗೊಳ್ಬೇಕು. ಯಾಕಂದ್ರೆ ಎಲ್ಲಾ ನಮ್ಮ ಸ್ಥಳೀಯರು ಕಂಪ್ಲೇಂಟ್ ರೇಸ್ ಮಾಡಿ ಆಗಿದೆ. ನಮ್ಮ ಇಂಜಿನಿಯರ್ ಆದ ರಾಜೇಶ್ ಅವರಾಗಿರ್ಬೋದು ಅಥವಾ ಚಂದನ್ ಗೌಡ ಆಗಿರ್ಬೋದು, ಇವ್ರಿಗೆ ಕಂಪ್ಲೇಂಟ್ ಮಾಡಿ ಆಗಿದೆ, ಇದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿಲ್ಲ. ಹಾಗಾಗಿ ಜನತೆ ಹೇಳ್ತಾ ಇದ್ದಾರೆ ಕೃಷ್ಣೇಗೌಡರು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು, ಇಲ್ಲಾಂದ್ರೆ ಸಮಸ್ಯೆ ಆಗುತ್ತೆ. ಹಾಗೆ ಇನ್ನೊಂದು ತಮಾಷೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಅಂದ್ರೆ ನಮ್ಮ ಬಿ ಬಿ ಎಂ ಪಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಾಗೇನಹಳ್ಳಿಗೆ ನೀರ್ ಬಿಟ್ಟಿದ್ದೀವಿ ಸ್ವಾಮಿ, ಅಲ್ಲಿಗೆ ನೀರ್ ಬಿಟ್ಟಿದ್ದೀವಿ, ಸದ್ಯಕ್ಕೆ ಅದನ್ನ ತಡೆ ಮಾಡೋಕೆ ಸಾಧ್ಯ ಇಲ್ಲ, ಹಾಗಾಗಿ ಅಲ್ಲಿ ತನಕ ಇಲ್ಲಿ ನೀರ್ ಹೋಗ್ತಾನೆ ಇರ್ಲಿ, ನೀರ್ ಪೋಲ್ ಆಗ್ತಾನೆ ಇರ್ಲಿ, ಅಲ್ಲಿ ತಡೆ ಆದ್ಮೇಲೆ ಇಲ್ಲಿ ಇದನ್ನ ಸರಿ ಮಾಡ್ತೀವಿ ಅಂತ ಹೇಳ್ತಿದಾರಂತೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮಿಗಂತೂ ಗೊತ್ತಾಗ್ತಾ ಇಲ್ಲ. ಇಲ್ಲಿಯ ಸ್ಥಳೀಯರು ಇದ್ರ ಬಗ್ಗೆ ಮಾತಾಡ್ತಾರೆ. ಮೇಡಮ್ ನಮಸ್ಕಾರ, ನಿಮ್ ಹೆಸರು?
ನಮಸ್ತೆ, ನನ್ನ ಹೆಸರು ವೇದ ಅಂತ.
ಓಕೆ, ನೀವು ಕಂಪ್ಲೇಂಟ್ ಮಾಡಿದಾಗ ಏನ್ ಹೇಳಿದ್ರು madam?
madam, B B M ಪಿಗೆ ನಾವು ಕಂಪ್ಲೇಂಟ್ ಮಾಡ್ದು, ನಾನು ಹೋಗಿಲ್ಲ, ಬೇರೆಯವ್ರು ಹೋಗಿದ್ರು.
ಹ್ಮ್ ಹ್ಮ್
ಅಲ್ಲಿ ಹೋದಾಗ ನೀರು ಸ್ಟಾಪ್ ಮಾಡಿದ್ರೆ ನಾಗೇನಹಳ್ಳಿ ನೀರು ಹೋಗಲ್ಲ.
ಹ್ಮ್
ಸೊ ಇಲ್ಲಿ ಸ್ಟಾಪ್ ಮಾಡ್ಲಿಲ್ಲ ಅಂತಂದ್ರೆ ನಾನ್ ಮಾಡಿದ್ರೆ ಹೋಗಲ್ಲ ಅಂದ್ಬಿಟ್ಟು ಇಲ್ಲಿ ಬಿಡ್ತಾ ಇದ್ದಾರೆ.
ಹ್ಮ್
ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ದಿನ ಅಲ್ಲೇ ಬಿಟ್ರೆ ಅಲ್ಲಿ ನಿಲ್ಲಿಸ್ಬಿಟ್ಟು ರಿಪೇರಿ ಮಾಡ್ಬೋದು.
ಹ್ಮ್ ಹ್ಮ್
ಅವ್ರು ಮಾಡ್ಸಕ್ ಆಗಿಲ್ಲ ಅಂದ್ರೆ ನಮ್ ಲೇಔಟ್ ಅಲ್ಲೇ ಎಲ್ಲ ಕಲೆಕ್ಷನ್ ಮಾಡಿ ಮಾಡಿಸ್ಲಿ, ನಾವು ಮಾಡಿಸ್ತೀವಿ, ನಾವು ಕೊಡ್ತೀವಿ. ಅನ್ಯಾಯ ನೀರು ಹೋಗ್ತಾ ಇದೆ ಅಲ್ವಾ? ಏನ್ ಮೊದಲೆಲ್ಲ ಕಾವೇರಿ ನೀರೇ ಇತ್ತಾ?
ಹ್ಮ್
ನಾಗೇನಹಳ್ಳಿಗೆ ಅವಶ್ಯಕತೆ ಇತ್ತಾ? ಎರಡು ದಿನ ಇಲ್ಲ ಅಂದ್ರೆ ನಡೆಯುತ್ತೆ
ಹೌದು ಅಲ್ವಾ?
ಅಲ್ವಾ?
ನೋಡಿದ್ರಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಮ್ಮ ಸರ್ಕಾರ ತಿಳ್ಕೊಬೇಕಾಗಿದ್ದು ಕೆಲವೇ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕಾರಣಗಳು ಬೇಡ, ಕೆಲಸವಷ್ಟೇ ಬೇಕು. ಪ್ರತಿಯೊಬ್ರು ಎಜುಕೇಟೆಡ್ ಇದ್ದಾರೆ, ಪ್ರತಿಯೊಬ್ಬರಿಗಳು ಪ್ರತಿಯೊಬ್ಬರಿಗೂ ವಿಷಯ ಗೊತ್ತಿರುತ್ತೆ, ಎಲ್ರಿಗೂ ಏನಾದ್ರೆ ಏನಾಗ್ಬೋದು ಅನ್ನೋದ್ರ ಅರಿವು ಕೂಡ ಇರುತ್ತೆ. ಹಾಗಾಗಿ ನಮ್ಗೆ ಕಾರಣ ಬೇಡ ಸ್ವಾಮಿ. ಬಿ ಬಿ ಎಂ ಪಿ ಅವರು ದಯವಿಟ್ಟು ಇದ್ರ ಬಗ್ಗೆ ಕ್ರಮವನ್ನ ಕೈಕೊಳ್ಬೇಕು. ಅದೇನ್ ನೀರ್ ಹೋಗ್ತಾ ಇದೆ ಅದನ್ನ ಎರಡು ದಿನ ಅಥವಾ ಒಂದು ದಿನ ತಡೆ ಹಿಡಿದು ಇಲ್ಲಿ ವೇಸ್ಟ್ ಆಗ್ತಿರುವ ನೀರನ್ನ ಏನು ಸರಿ ಮಾಡ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಒಂದು ಹತ್ತು ದಿನದಿಂದ ಹೀಗೆ ಹೋಗ್ತಾ ಇದೆ ಮೇಡಮ್.
ಹ್ಮ್
ಅವ ಒಂದು ಟ್ಯಾಂಕ್ ಹಾಕಿಸ್ಬೇಕಾರಲ್ಲ ಮೇಡಮ್, ನೀರು ಹೋಗ್ತಿರೋ ಅವಶ್ಯಕತೆ ಇದೆ. ಹೊಟ್ಟೆ ಉರಿಯುತ್ತಲ್ಲ ಸರ್. ಟ್ಯಾಂಕ್ ಯಾವ ನಿಲ್ಲಿಸ್ಬಿಟ್ಟು ಸರಿ ಮಾಡೋದು.
ಒಂದು ದಿನ ನಿಲ್ಲಿಸ್ಬೋದಲ್ವಾ, ಇದನ್ನ ಸರಿ ಮಾಡ್ಬೋದಲ್ವಾ ಸರಿ.
ಮುಂಚೆ ಎಲ್ಲ ಕಾವೇರಿ ಇತ್ತ? ಇರ್ಲಿಲ್ಲ, ಈಗ ಬಂದಿರೋದು.
ಹ್ಮ್ ಹಾಗೆ ಸ್ಥಳೀಯರಾದಂತಹ ಶಿವಣ್ಣ ಅವರು ನಮ್ ಜೊತೆ ಇದ್ದಾರೆ. ಇವ್ರು ಕೂಡ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್, ನೋಡ್ತಾ ಇದ್ದೀರಾ ಹೇಗ್ ಹೋಗ್ತಾ ಇದೆ ನೀರು?
ಹೌದು,
ಕಾವೇರಿ ನಮ್ಮಿಂದ ದೂರ ಹೋಗ್ತಾನೆ ಇದ್ದಾಳೆ, ಹಿಡಿಯೋರು ಯಾರಿಲ್ಲ ಈಗ ಈ ಸಂದರ್ಭದಲ್ಲಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ತುಂಬಾ ಹೋಗಿದೆ, ತುಂಬಾ ವೇಸ್ಟ್ ಆಗ್ತಾ ಇದೆ.
ಹ್ಮ್
ಈ ತುಂಬಾ ದಿವಸದಿಂದ ಹೋಗ್ತಾ ಇದೆ, ಯಾರು ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂತಾ ಇಲ್ಲ, ಗೊತ್ತಾಯ್ತಾ?
ಹ್ಮ್
ತಕ್ಷಣ ಬಂದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿಪಡಿಸ್ಬೇಕು.
ಹ್ಮ್
ತುಂಬಾ ತುಂಬಾ ಅಂದ್ರೆ ಕೆಲವು ಕಡೆ ನೀರೇ ಇಲ್ಲ, ತುಂಬಾ ಜನಕ್ಕೆ ನೀರಿಲ್ಲ.
ಹ್ಮ್ ಹಾ, ಟ್ಯಾಂಕರ್ ಅಲ್ಲಿ ತಗೊಂಡ್ಬರ್ತಿದ್ದಾರೆ.
ಆ ಟ್ಯಾಂಕರ್ ಅಲ್ಲೆಲ್ಲ ಒರ್ಸ್ಕೊಂಡು ಅಷ್ಟೊಂದು ಕಷ್ಟ ಪಡ್ತಾ ಇದಾರೆ.
ಹ್ಮ್
ಇಲ್ಲಿ ನೋಡಿದ್ರೆ ನೀರು ವೇಸ್ಟ್ ಆಗ್ತಾ ಇದೆ.
ಹ್ಮ್
ಅದು ಟ್ಯಾಂಕರ್ದು ಒಂದ್ ಕಡೆ ಬಿಸ್ನೆಸ್ ಆದ್ರೆ ಇಲ್ಲಿ ಖಾಲಿ ವೇಸ್ಟ್ ಆಗ್ತಿರೋ ನೀರು ತಡೆ ಹಿಡಿದ್ರೆ ಸಾಕು, ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ.
ಅಂದ್ರೆ ನೀವ್ ಹೇಳ್ತಾ ಇದ್ದೀರಾ ಈಗ ಟ್ಯಾಂಕರ್ ಬಿಸ್ನೆಸ್ ನಡೀತಾ ಇದೆ, ಅದಕ್ಕೋಸ್ಕರ ಇದನ್ನ ತಡೆ ಹಿಡಿತಾ ಇಲ್ಲ, ಎಲ್ರು ಸೇರಿ ಈ ತರ ಏನಾದ್ರು ಮಾಡ್ತಿದ್ದಾರೆ ಅಂತನಾ?
ದಯವಿಟ್ಟು ಇಲ್ಲ, ಇದಕ್ಕೂ ಅದಕ್ಕೂ ಅದಲ್ಲ, ಇದು ವೇಸ್ಟ್ ಆಗಿರೋ ಪೈಪ್ ಡ್ಯಾಮೇಜ್ ಆಗಿ ಹೋಗ್ತಾ ಇದೆ.
ಹಾ ಹ್ಮ್
ಇದನ್ನ ಫಸ್ಟ್ ಸರಿಪಡಿಸ್ಬೇಕು.
ವೀಕ್ಷಕರೇ, ಈಗಾಗ್ಲೇ ಮನೆಯ ಮೇಲೆ ಕೊಂಬೆ ಬೀಳ್ತಾ ಇದೆ ಅಥವಾ ಆ ಕೊಂಬೆಯಿಂದ ವಿದ್ಯುತ್ ತಂತಿ ಕೆಳಗೆ ಬಿದ್ದು ಅದರಿಂದ ಅಪಾಯ ಇದೆ ಅಂತೇಳಿ ಜನರು ಕಂಪ್ಲೇಂಟ್ ಮಾಡಿದ್ರು. ಹಾಗಾಗಿ ಕೆ ಕನ್ನಡ ನ್ಯೂಸ್ ಚಾನೆಲ್ ಇದಕ್ಕೆ ಪ್ರತಿಕ್ರಿಯಿಸಿದೆ. ಇವಾಗ ನಮ್ಮ ಕೂಗಿಗೆ ಹೋಗೊಟ್ಟು ಆ ಏನು ಬೆಸ್ಕಾಂ ಅವ್ರನ್ನ ಕರ್ಸಿದೀವಿ, ಕರ್ಸಿದ್ದಾರೆ. ಹಾಗೆ ಜನತೆಗೆ ಕೂಡ ಒಂದು ಧೈರ್ಯ ಬಂದಿದೆ, ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತೇಳಿ. ಇದ್ರ ಜೊತೆ ಜೊತೆಗೆ ನೀರಿನ ಸಮಸ್ಯೆ ಕೂಡ ಬಗೆಹರಿದ್ರೆ ಅಷ್ಟೇ ಸಂತೋಷದಾಯಕ ಆಗಿರುತ್ತೆ. ಒಬ್ರು ನಾವು ಅಫ್ಕೋರ್ಸ್ ಬೆಸ್ಕಾಂ ಅವ್ರಿಗೆ ಕಂಪ್ಲೇಂಟ್ ಮಾಡಿರ್ತೀವಿ, ಅದಕ್ಕೆ ರೆಸ್ಪಾನ್ಸ್ ಬಂದಿಲ್ಲ ಅಂದ್ರೆ ಅಫ್ಕೋರ್ಸ್ ಅದ್ರ ಬಗ್ಗೆ ಮೈನಸ್ ಆಗಿ ಹೇಳೇ ಹೇಳಿರ್ತೀವಿ. ಆದ್ರೆ ಯಾಕೆ ಲೇಟ್ ಆಗ್ತಿರ್ಬೋದು ಅನ್ನೋದಕ್ಕೂ ಒಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ. ಬನ್ನಿ, ಬೆಸ್ಕಾಂ ಅವ್ರು ನಮ್ ಜೊತೆ ಇದ್ದಾರೆ, ಚರ್ಚೆ ಮಾಡಿದಾಗ ಅಷ್ಟೇ ವಿಷಯಗಳ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಬೆಸ್ಕಾಂ ಅವ್ರ ಹತ್ರ ಮಾತಾಡೋಣ. ನಮಸ್ತೆ ಸರ್. ಈಗ ಈ ಸಮಸ್ಯೆ ಒಂದು ಹತ್ತು ದಿನದಿಂದ ಇದೆ ಅಂತ ಹೇಳಿದ್ರು, ಕಂಪ್ಲೇಂಟ್ ರೇಸ್ ಮಾಡಿ ಹತ್ತು ದಿನ ಆಗಿದೆ ಅಂತ ಹೇಳಿದ್ರು. ಯಾಕೆ ಇದ್ರ ಕೂಗು ಕೇಳಿಸ್ಲಿಲ್ಲ, ಯಾಕೆ ಬಂದಿಲ್ಲ, ಅಥವಾ ಯಾಕೆ ಈ ಸಮಸ್ಯೆ ಬಗೆಹರ್ದಿಲ್ಲ ಅಂತ ಕೇಳ್ಬೋದಾ?
ಮೇಡಮ್, ಯಾಕೆ ಬಗೆಹರ್ದಿಲ್ಲ ಅಂದ್ರೆ ಏನಿಲ್ಲ ಮೇಡಮ್, ಈಗ ನಮಗೆ ತುಂಬ ಕೆಲಸ ಇದೆ, ನಮಗೆ ತುಂಬ ದೊಡ್ಡ ಏರಿಯಾ, ತುಂಬ ಕಂಪ್ಲೇಂಟ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಅವರು ನಮಗೆ ಮಾಹಿತಿ ಕೊಟ್ಟಿದ್ದು ಬೆಳಿಗ್ಗೆ ಬೆಳಿಗ್ಗೆ ನಾವು ಫೋನ್ ಮಾಡಿ ಅಡ್ರೆಸ್ ತಿಳ್ಕೊಂಡು ನಾವು ಇವಾಗ ಬಂದ್ವಿ.
ಹ್ಮ್ ಹ್ಮ್ ಅಂದ್ರೆ ನಿಮಗೆ ಮಾಹಿತಿ ಬೇರೆ ಕಡೆಯಿಂದ ಬರುತ್ತಾ?
ಹ್ಞೂ ಅವರು ನಮಗೆ ಡೈರೆಕ್ಟ್ ಕಂಪ್ಲೇಂಟ್ ಮಾಡಲ್ಲ, ಅವರು ನೈನ್
ನಿಮಗೆ ಬರೋದೇ ಓಕೆ
ಈ ಕ್ಯಾಟಗಿರಿ ಅಂತ ಇರುತ್ತೆ.
ಒನ್ ಕಂಪ್ಲೇಂಟ್ ಮಾಡ್ತಾರೆ.
ಓಕೆ ಕಸ್ಟಮರ್ ಕೇರಿಗೆ ಹೋಗುತ್ತೆ, ಅದ ನಂತರ ನಿಮಗೆ ಯಾವಾಗ
ಆ ಈ ಕ್ಯಾಟಗಿರಿಯಿಂದ
ನೀವು ಎಷ್ಟು ದಿನ ಆಯ್ತು ಸರ್ ಕಂಪ್ಲೇಂಟ್ ಮಾಡಿ?
ಬರುತ್ತೆ?
ವಾರ ಆಗಿದೆಯಾ?
ಹ್ಮ್
ಒಂದು ವಾರ ಆಗಿದೆ.
ಅಲ್ಲಿಂದ ನಮಗೆ ಬರುತ್ತೆ, ಲಿಸ್ಟ್ ಬರುತ್ತೆ.
ಹ್ಮ್
ಲಿಸ್ಟಲ್ಲಿ ಯಾವ್ದಾವ್ದು ನಂಬರು, ಯಾರ್ದು ಟ್ರೀ ಟ್ರಿಮ್ಮಿಂಗ್ ಎಲ್ಲ ಏನೇನು ಇರುತ್ತೋ ಅದನ್ನು ಕಂಪ್ಲೀಟ್.
ಹ್ಮ್ ಅಂದ್ರೆ ನಿಮ್ಗೆ ಒಂದು ವಾರದ ಹಿಂದೆ ಬಂದ ಕಂಪ್ಲೇಂಟ್ ನಿಮಗೆ ಸಿಕ್ಕಿರೋದು ಇವತ್ತು ಬೆಳಗ್ಗೆ, ಹೌದಾ?
ಹೌದು.
Okay, thank you sir. ಆ ಬೆಸ್ಕಾಂ ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ ಕಸ್ಟಮರ್ ಕೇರ್ ಇಂದ ಕಂಪ್ಲೇಂಟ್ ಬರ್ತಾ ಇರೋದು ಇವತ್ತು ಬೆಳಗ್ಗೆ, ಹಾಗಾಗಿ ನಾವು ಇವಾಗ ರೆಸ್ಪಾನ್ಸ್ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಕ್ರಮವನ್ನ ಕೈಗೊಳ್ಬೇಕು, ಇದಕ್ಕೆ ಎಕ್ಸ್ಟ್ರಾ ಏನು ಕೆಲಸಗಾರರು ಬೇಕು ಅದನ್ನ ತಗೊಳ್ಳೋದಾಗಿರ್ಲಿ, ಬೇರೆ ಏನು ಆಗಿರ್ಲಿ, ಆದ್ರೆ ಮೊದಲು ಸಮಸ್ಯೆಗಳು ಬಗೆಹರಿಯೋದು ಮಾತ್ರ ಮುಖ್ಯ ಆಗಿರುತ್ತೆ. ಸರ್ಕಾರ ದಯವಿಟ್ಟು ಇದ್ರ ಬಗ್ಗೆ ಗಮನವನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ಹಾಗೆ ನಮ್ಮ ಜನತೆ ಏನ್ ಪ್ರಶ್ನೆ ಮಾಡ್ತಾ ಇದ್ದಾರೆ ಕೆ ಮಾಧ್ಯಮ ಚಾನೆಲ್ ಅವ್ರಿಗೆ ಅಂತ ಹೇಳಿದ್ರೆ, ಮೇಡಮ್ ಎಲ್ಲದೂ ಇವಾಗ ಎಲೆಕ್ಟ್ರಿಕ್ ಬಂದು ಎಲೆಕ್ಟ್ರಿಕ್ ಯುಗ ಆಗಿದೆ, ಪ್ರತಿಯೊಂದು ಕೂಡ ವಿದ್ಯೆಯಲ್ಲಿ ಆಗಿರ್ಲಿ ಪ್ರತಿಯೊಂದು ಆಧುನಿಕತೆ ಮುಂದುವರೆದಿದೆ. ಹಾಗಾಗಿ ನಾವು ಕಂಪ್ಲೇಂಟ್ ಮಾಡಿ ಒಂದು ವಾರ ಬೇಕಾ ಇದಕ್ಕೆ ಪ್ರತಿಕ್ರಿಯೆ ನೀಡೋದಕ್ಕೆ?
ಇದಕ್ಕೇನಾದ್ರೂ ಒಂದು ಪರಿಹಾರ ಕೊಡ್ಬೇಕಲ್ವಾ? ಸರ್ಕಾರ ಏನ್ ಮಾಡ್ತಾ ಇದೆ? ಹಾಗಾದ್ರೆ ವಾರ್ಡ್ನವ್ರು ಏನ್ ಮಾಡ್ತಾ ಇದ್ದಾರೆ? ಬಿಬಿಎಂಪಿ ಏನ್ ಮಾಡ್ತಾ ಇದೆ? ಎಲ್ರು ನಿದ್ದೆ ಮಾಡ್ತಾ ಇದ್ದಾರಾ? ಈ ತರ ಸಮಸ್ಯೆಯಿಂದ ಏನಾದ್ರೂ ಹಾನಿ ಆದ್ರೆ ಅದಕ್ಕೆ ಪರಿಹಾರ ಕೊಟ್ಟು ಏನು ಪ್ರಯೋಜನ? ಸಮಸ್ಯೆಗಳು ಆಗೋದಕ್ಕಿಂತ ಮುಂಚೆನೆ ನಮ್ ಜೊತೆ ಅವ್ರು ನಿಲ್ಬೇಕಲ್ವಾ ಅನ್ನೋ ಪ್ರಶ್ನೆಗಳನ್ನ ನಮ್ಮಲ್ಲಿ ಕೇಳ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರಕ್ಕೆ ಒಂದು ಮನವಿ, ಇಂತಹ ಪ್ರಶ್ನೆಗಳಿಗೆ ನಮ್ಮಲ್ಲಿ ಉತ್ತರ ಇಲ್ಲ, ಇದಕ್ಕೆ ಉತ್ತರ ಕೊಡ್ಬೇಕಾಗಿದ್ದು ನೀವೇ. ದಯವಿಟ್ಟು ಈ ಸಮಸ್ಯೆಗಳಿಗೆ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸ್ನೇಹಿತರೆ, K A Kannada news twenty four into seven. ನಮಸ್ಕಾರ.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.